ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಇವತ್ತು ದಯವಿಟ್ಟು ಇದು ಒಂದು ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ವಿಡಿಯೋನ ಲಾಸ್ಟ್ ಗಂಟ ನೋಡಿ, ಏಕೆಂದರೆ ಮೇಲಕ್ಕೆ ತಕ್ಕೋಗ್ಬಿಡಿ, ಒಂದು ತಾಳ್ಮೆ ಇರಲಿ. ನಮಗೆ ಸಮಾಧಾನ ಹೋಗ್ಬಿಟ್ಟಿದೆ ಯಾವುದೇ ಒಂದು ಇದಾಗಲಿ, ಏಕೆಂದರೆ ಆ ಥರ ಹಾಗಾಗಿ ಇದನ್ನು ಮಾಡಬೇಡಿ. ಇವತ್ತಿನ ವಿಡಿಯೋ ನಮ್ಮ ಏನು ಒಂದು 10ನೇ ತರಗತಿ ವಿದ್ಯಾರ್ಥಿಗಳಾಗ್ಬೋದು, PUC ವಿದ್ಯಾರ್ಥಿಗಳಾಗ್ಬೋದು, ಸ್ಟಡಿ ಮಾಡ್ತಾ ಇದ್ದಾರೆ, ಓದೋಕ್ಕೆ ಅಂತ ಏನಂತ ಹೇಳ್ತೀವಿ, ಅದು ಅವ್ರಿಗೆ ಉಪಯೋಗ ಆಗುತ್ತೆ. ಯಾವ ರೀತಿ ಓದಬೇಕು ಮತ್ತು ನಮ್ಮ ಎಷ್ಟು ಗಂಟೆ ಟೈಮ್ ಓದಬೇಕು, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೇನೆ ನೋಡಿ ಬಂಧುಗಳೇ. ಇವತ್ತು PUC ಆಗ್ಬೋದು, SSLC ವಿದ್ಯಾರ್ಥಿಗಳಿಗೆ ಓದ್ತೀನಿ ಅಂದ್ಬಿಟ್ಟು ಸುಮ್ಮನೆ ಮನೆಗಳಲ್ಲಿ ಪಾಪ ಸುಮಾರು ಜನ ಗೊತ್ತಿರಲ್ಲ, ಯಾಕೆಂದರೆ ನಾವೆಲ್ಲ ಆ ರೀತಿ ಮಾಡಿದ್ದೀವಿ, ಆ ರೀತಿ ನೀವು ಮಾಡೋಕ್ಕೆ ಹೋಗಬೇಡಿ. ನಮಗೆ ಅಂದರೆ ಹೇಳೋರು ಇರಲಿಲ್ಲ, ಓದೋದು ಯಾವ ಥರ, ಯಾವ ಓದಬೇಕು, ಏನು, ಯಾವ ಟೈಮು, ನೀನು ಇದನ್ನೇ ಮಾಡು ಅಂತ ಹೇಳಿ. ಹಾಗಾಗಿ ನಮ್ಮ ವಿದ್ಯಾರ್ಥಿ ಮಿತ್ರರು ಫಸ್ಟು ನಿಮಗೊಂದು ಗೋಲ್ ಇರಬೇಕು. ಏಕೆಂದರೆ ಈಗ ನಾನು ಇಲ್ಲಿಂದ ಈಗ ಕಾಮಾಕ್ಷಿಪಾಳ್ಯದಿಂದ ಹೊರಟು ಮೆಜೆಸ್ಟಿಕ್ ಹೋಗಬೇಕು ಅಂದರೆ ನನಗೆ ಗೊತ್ತಿರುತ್ತೆ ಯಾವ ರೂಟ್ ಹೋಗಬೇಕು, ಎಲ್ಲಿ ಹೋಗಬೇಕು, ಎಷ್ಟು ಗಂಟೆಗೆ ಅಲ್ಲಿ ತಲುಪಬೇಕು ಅಂತ. ನಾನು ಇಲ್ಲಿ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲಿ ಹೋಗ್ಬೇಕು ಅಂತಲೇ ಗೊತ್ತಿಲ್ಲದೇನೆ ಸುಮ್ಮನೆ ಹೊರಟ್ರೆ ಎಲ್ಲಿಗೆ ಅಂತ ಹೋಗೋದು, ದಾರಿನೇ ಗೊತ್ತಿಲ್ಲದೆ ಎಲ್ಲಿ ಹೋಗ್ತೀರಾ? ಹಾಗಾಗಿ ನೀವು ಮುಂದೆ ಏನಾಗ್ತೀರಾ, ಡಾಕ್ಟ್ರ್ ಆಗ್ತೀರಾ, ಇಂಜಿನಿಯರ್ ಆಗ್ತೀರಾ, IAS ಆಗ್ತೀರಾ, IPS ಮಾಡ್ತೀರಾ, ಇಲ್ಲಾಂದರೆ ಒಬ್ಬ ಒಳ್ಳೆ ಆರ್ಮಿಗೆ ಹೋಗ್ತೀನಿ ಅಂತೀರಾ, ಈ ಥರ ಯಾವುದೇ ಒಂದು ಉದ್ದೇಶ ಇದ್ದಾಗ ನಿಮಗೆ ಅದಕ್ಕೆ ಬೇಕಾದಂಥ ತಯಾರಿಗಳು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ, ನಿಮಗೆ ತಲೆಯಲ್ಲಿ ಬರುತ್ತೆ. ನಿಮಗೇನು ಇಂಟ್ರೆಸ್ಟ್ ಇದೆ ಆ ಒಂದು ಇದರಲ್ಲಿ ಪ್ರಯತ್ನ ಪಡ್ಬೋದು. ಮತ್ತು ಓದೋದು ಅಂದರೆ ಸುಮ್ಮನೆ ಏನೋ ಕೂತ್ಕೊಂಡು ಈಗ ಅರ್ಧ ಗಂಟೆ 1 ಅವರ್ ಕೂತಿದ್ದೆ, ಬುಕ್ ನೋಡ್ಬಿಟ್ಟು ಮನಸ್ಸಲ್ಲೋ ಯೋಚನೆ ಮಾಡ್ಕೊಂಡು ನಾನು ಓದಿದೆ, ಎತ್ತಿಟ್ಟೆ. ಮತ್ತು ಮನೆಗಳಲ್ಲಿ ಪೇರೆಂಟ್ಸು ಅಷ್ಟೇ, ಅಲ್ಲಿ TV ನೋಡ್ತಾ ಇರ್ತಾರೆ, ಆ TV sound ಬರ್ತಾ ಇರುತ್ತೆ, ಪಾಪ ಈ ಮಗು ಇಲ್ಲಿ ಕೂತ್ಕೊಂಡು ಎಲ್ಲೋ ಅವ್ರ ಮುಂದೆನೇ ಕೂತ್ಕೊಂಡು ಓದ್ತಾ ಇರ್ತದೆ, ಇಲ್ಲ ರೂಮಲ್ಲಿ ಕೂತ್ಕೊಂಡು ಓದ್ತಾ ಇರ್ತಾರೆ, ತಲೆಗೆ ಹೋಗಲ್ಲ, ಏಕಾಗ್ರತೆ ಬರಲ್ಲ. ಆದ್ದರಿಂದ ನೀವು ಆದಷ್ಟು ರಾತ್ರಿ 9 ಗಂಟೆ ಮೇಲೆ, 8 ಗಂಟೆ ಮೇಲೆ ಮನೆಗಳಲ್ಲಿ TV off ಮಾಡಿ. ಈಗ SSLC ಇದ್ದರೆ ನಿಮ್ಮ ಮನೇಲಿ ಯಾರಾದರೂ PUC ಇದ್ದರೆ ಏನೂ ತೊಂದರೆ ಆಗಲ್ಲ. ಈಗ ಒಂದು 3-4 ತಿಂಗಳು, ಒಂದು 3 ತಿಂಗಳು, 2 ತಿಂಗಳು TVನ ಆಫ್ ಮಾಡಿ. TV ನೋಡೋದ್ರಿಂದ ಏನು ನಿಮಗೆ ಅಂಥ ಲಾಭ ಏನಿಲ್ಲ, ನಿಮ್ಮ ಹುಡುಗರು ಪಾಸಾಗೋದಕ್ಕಿಂತ ಮುಖ್ಯವಾಗಿ. ಮತ್ತು ಮೊಬೈಲ್ಗಳನ್ನ ಕೊಡಬೇಡಿ ದಯವಿಟ್ಟು ಹುಡುಗರ ಕೈಗೆ. ಮೊಬೈಲು ಎಷ್ಟು ಈಗ ಕರೋನಾ ಬಂದಾಗ ಆನ್ಲೈನ್ ಕ್ಲಾಸ್ಗೆ ಅಂತ ಮಾಡಿದ್ರು ಒಪ್ಕೊಳ್ತೀನಿ, ಇಲ್ಲ ಅಂತಲ್ಲ. ಬಟ್ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಆದಷ್ಟು ಈಗ ಮೊಬೈಲಲ್ಲಿ ಕಳಿಸೋದು, ಮೊಬೈಲಲ್ಲಿ ಇದು ಮಾಡಿದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಒಳ್ಳೇದಂತ ಕಾಣುತ್ತೆ. ಏಕೆಂದರೆ ಇವಾಗ ನಿಮ್ಗೆ ಗೊತ್ತಿರ್ಬೋದು ಮೊಬೈಲಿಂದ ಏನೇನು ಅನಾಹುತಗಳಾಗುತ್ತೆ, ಏಕಾಗ್ರತೆ ಕಮ್ಮಿ ಆಗುತ್ತೆ, ಮತ್ತು ಪಾಸಿಟಿವ್ಗಿಂತ ನೆಗೆಟಿವೇ ಜಾಸ್ತಿ. ಈಗ ಆ ವಯಸ್ಸು ಚಂಚಲ ವಯಸ್ಸು, ಅದು ಏನು SSLC PUC ಇದೆ, ಅವ್ರಿಗೆ ಏನು ಮಾಡ್ತೀವಿ ಏನು ಅನ್ನೋದು ಅರಿವು ಇಲ್ಲ. ಆರಾಮಾಗಿ ಅವ್ರನ್ನ ಯಾವುದೇ ಕೆಟ್ಟ ಜಾಲಕ್ಕೆ ಬೀಳಿಸ್ಬೋದು. ಅದು ಜಾಸ್ತಿ ಆಗ್ತಾಯಿದೆ ಇವತ್ತು.
ಅಲ್ವಾ? ಹಾಗಾಗಿ ಮೊಬೈಲನ್ನು ಅವರಿಂದ ದೂರ ಇಡಿ. ಪ್ರಿಂಟ್ ಏನಾದ್ರು ಪ್ರಿಂಟ್ ಕಳಿಸ್ತಾರೆ, ಟೀಚರ್ಗಳು ಅದು ಇದು ಕಳಿಸ್ತಾರೆ ಅಂದರೆ ನೀವೇ ಹೋಗಿ ತೆಗೆಸ್ಕೊಬನ್ನಿ. ಪೇರೆಂಟ್ಸ್ಗಳು ಏನಿದ್ದೀರಾ, ನೀವು ಹೋಗಿ ಪ್ರಿಂಟ್ ತೆಗೆಸ್ಕೊಬಂದು ಕೊಡಿ, ಅವ್ರು ಓದಲಿ ಹುಡುಗರುಗಳು. ಓದೋದಕ್ಕೆ ಅವ್ರಿಗೆ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಪ್ರೋತ್ಸಾಹ ಮಾಡಿ. ಓದೋ ವಿದ್ಯಾರ್ಥಿಗಳು ಕೂಡ ಮಿನಿಮಮ್ಮು 4 ಅವರ್ ಕೂತ್ಕೊ ಓದಲೇಬೇಕು ನೀವು. 10 ನಿಮಿಷ ಸ್ಟಾರ್ಟಿಂಗ್ ಏನು ಕೂತ್ಕೊಳ್ತೀರಾ, ಅದು ನೀವು ಓದೋದು ನಿಮಗೆ ಒಂದು ಪಾಯಿಂಟು ತಲೆಗೆ ಹೋಗಿರಲ್ಲ, ಏಕಾಗ್ರತೆ ಬರಬೇಕು. ಹಾಗಾಗಿ ಒಂದು ಧ್ಯಾನ ಮಾಡಿ, ಇಲ್ಲಾಂದ್ರೆ ಯಾವುದೋ ಒಂದು ಮಂತ್ರ ಹೇಳ್ಕೊಂಡು ಸುಮ್ಮನೆ ಒಂದು 5 ನಿಮಿಷ ಒಂದೇ ಸುಮ್ಮನೆ ಹಾಗೆ ಕೂತ್ಕೊಳ್ಳಿ. ಅದಾದ ನಂತರ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿ ಓದಿದ್ರೆ ಅವಾಗ ನಿಮಗೆ ತಲೆಗೆ ಹೋಗುತ್ತೆ. ಅರ್ಥ ಆಗಿಲ್ಲ ಅಂದರೆ 2 ಸಲ ಓದಿ, 3 ಸಲ ಓದಿ ಅಲ್ವಾ? ದಿನಕ್ಕೂ ಒಂದೊಂದು ಚಾಪ್ಟ್ರು ಅಂದ್ರೂ ನಿಮ್ಗೆ ಆರಾಮಾಗಿ ತಲೆಗೆ ಅರ್ಥ ಆಗುತ್ತೆ. ಜೊತೆಗೆ ಮೇಯ್ನು ಟೆಕ್ಸ್ಟ್ ಬುಕ್ಕನ್ನು ಓದಿ. ಏನು ಟೆಕ್ಸ್ಟ್ ಬುಕ್ ಇರುತ್ತೋ ಒಂದು ಚೂರು ಬಿಡ್ದಂಗೆ, ಈಗ ಯಾವ್ದಾದ್ರು ಒಂದು ಸ್ಟೋರಿ ಕೊಟ್ಟರೆ, ಈಗ ರಾಮನು ಕಾಡಿಗೆ ಏಕೆ ಹೋದನು ಅಂತ ಯಾವುದೋ ಒಂದು ಸ್ಟೋರಿ ಇರುತ್ತೆ ಅಂದ್ಕೊಳ್ಳಿ. ಆ ಸ್ಟೋರಿನ ನೀವು ಪ್ರತಿಯೊಂದು ಪಾಯಿಂಟನ್ನು ಅರ್ಥ ಮಾಡ್ಕೊಂಡು ಫಸ್ಟಿಂದ ಲಾಸ್ಟ್ ಗಂಟ ಓದಿದ್ರೆ ನಿಮಗೆ ಯಾವುದೇ ಕ್ವಶನ್ ಪೇಪರ್ಗಳು, ಬೇರೆ ಯಾವುದೇ ನೋಟ್ಸ್ಗಳು ಏನು ಬೇಕಾಗಿರೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಕ್ವಶನ್ ಕೇಳಿದ್ರೆ ಅದರೊಳಗಡೆನೆ ಕೇಳ್ತಾನೆ, ಯಾವುದೇ ರೀತಿಯಲ್ಲಿ ಕೇಳಿದ್ರು ನಿಮಗೆ ಪೂರ್ತಿ ಸ್ಟೋರಿ ಗೊತ್ತಿದ್ದಾಗ ನೀವು ಆನ್ಸರ್ ಮಾಡೋ ಆತ್ಮಸ್ಥೈರ್ಯ ನಿಮ್ಮಲ್ಲಿರುತ್ತೆ, ಮಾಡ್ಬೋದು. ಟೆಕ್ಸ್ಟ್ ಬುಕ್ಕನ್ನು 2-2 3-3 ಸಲ ಓದಿ, ಜೊತೆಗೆ ನಿಮ್ಮ ಟೀಚರ್ಗಳು ಕೊಡಿಸಿರೋಂಥ ನೋಟ್ಸ್ ಓದಿ, ಜೊತೆಗೆ ಯಾವುದೋ ಒಂದು ಮಾಡೆಲ್ ಯಾವ ಮೆಥಡಲ್ಲಿ ಬರುತ್ತೆ ಕ್ವಶನ್ನು ಈ ವರ್ಷ ಬ್ಲೂ ಪ್ರಿಂಟು ಪ್ರಕಾರ ಅಂತ ಹೇಳಿ ಮಾಡಿರ್ತಾನೆ, ಅದು ಓದಿ. ಬ್ಲೂ ಪ್ರಿಂಟ್ಗೆ ರೆಡಿ ಆಗಬೇಡಿ. ಬ್ಲೂ ಪ್ರಿಂಟು ಒಂದು ಈ ಟೈಪು ಈ ಥರ ಕೊಡ್ತೀವಿ ಇಂತಿಂತೆ ಚಾಪ್ಟ್ರಿಂದ ಅಂತ ಹೇಳಿ ಮಾಡಿರ್ತಾರೆ ಅಷ್ಟೇ. ಬಟ್ ನಿಮ್ಗೆ ಅದೇ ಕ್ವಶನ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಬರ್ಬೋದು ಅಷ್ಟೇ. ಹಾಗಾಗಿ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಟೆಕ್ಸ್ಟ್ ಬುಕ್ ಓದಿ, ಜೊತೆಗೆ ಒಂದು ಯಾವುದಾದ್ರು ಒಂದು ಒಳ್ಳೆ 2-3 ಮಾಡೆಲ್ ಪೇಪರ್ ಓದಿ, ಡಿಪಾರ್ಟ್ಮೆಂಟಲ್ಲಿ ಬಿಟ್ಟಿರೋದು ಓದಿ, ಅಷ್ಟೇ ಸಾಕು. ಅದನ್ನು ಬಿಟ್ಟು ಸುಮ್ಮನೆ ಇರೋ ಬರೋದೆಲ್ಲ ಈಗ ಒಂದು 50 ಕಂಪ್ನಿಯವರು, ಒಂದು 50 ಯಾರ್ಯಾರೋ ಟೀಚರು ಈಗ ಎಲ್ಲ ಅವರು ಬಿಡ್ತಾ ಇರ್ತಾರೆ ಅಂದ್ಬಿಟ್ಟು ನೀವೆಲ್ಲನೂ ಓದಿದ್ರೆ ಏನೂ ಅರ್ಥ ಆಗಲ್ಲ. ಈಗ ಟೀಚರ್ಗಳು ಕೊಡ್ತಾರೆ, ಯಾಕೆಂದರೆ ಅವರು ಈಗ ನಮ್ಮ ಸ್ಕೂಲು ಸ್ಟೂಡೆಂಟು ನಮ್ಮ ಸ್ಟೂಡೆಂಟ್ ಸ್ಕೋರ್ ಮಾಡಲಿ ಅಂತ ಒಳ್ಳೆ ಉದ್ದೇಶದಿಂದ ಕೊಟ್ಟಿರ್ಬೋದು. ಬಟ್ ನೀವು ಬರೋದೆಲ್ಲ ಓದಿದ್ರೆ ಕಂಪ್ಲೀಟ್ ಯಾವುದೂ ಆಗಲ್ಲ. ಯಾವುದನ್ನೇ ಆಗಲಿ, ಈಗ ನೀವು ಉಪ್ಸಾರು ಅನ್ನ ಊಟ ಮಾಡ್ತೀರಾ, ಹುಳಿ ಸಾರು ಅನ್ನ ಊಟ ಮಾಡ್ತೀರಾ, ಇಲ್ಲ ಏನು ಒಂದು ಮಾಡ್ತೀರೋ ಅದನ್ನೇ ಹೊಟ್ಟೆ ತುಂಬ ಊಟ ಮಾಡಿ. ಅದು ಬಿಟ್ಬಿಟ್ಟು ಸುಮ್ಮನೆ ಇದೊಂಚೂರು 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 ಎಲ್ಲ ಒಂದೊಂದು ಪಲ್ಯ ಅಂದರೆ ಯಾವುದೂ ನಿಮಗೆ ಟೇಸ್ಟ್ ಸಿಗಲ್ಲ, ಯಾವುದೂ ಹೊಟ್ಟೆ ತುಂಬಲ್ಲ. ಹಾಗಾಗಿ ಯಾವ್ದಾದ್ರು ಒಂದನ್ನು ಟೆಕ್ಸ್ಟ್ ಬುಕ್ ಮೇಯ್ನ್ ಓದಿ, ನೋಟ್ಸ್ ಓದಿ, ಮಾಡೆಲ್ ಪೇಪರ್ಗಳನ್ನ ಓದಿ, ಅಷ್ಟು ರೆಡಿ ಆದರೆ ಕರೆಕ್ಟಾಗಿ ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಮತ್ತು ಎಕ್ಸಾಮ್ ಅನ್ನೋ ಭಯವನ್ನು ಫಸ್ಟ್ ಬಿಡಿ. ಏಕೆಂದರೆ ಅದರಿಂದನೇ ಎಷ್ಟೋ ಜನ ಪಾಪ ಬ್ರಿಲಿಯಂಟ್ ಇರ್ತಾರೆ, ಒಳ್ಳೆ ಸ್ಕೋರ್ ಮಾಡೋ ನಾಲೆಡ್ಜ್ ಇರುತ್ತೆ ಅವ್ರಿಗೆ. ಬಟ್ ಭಯ, ಈ ಎಕ್ಸಾಮ್ ಫೀವರ್ ಅಂತ ಏನು ಹೇಳುತ್ತೆ, ಆ ಭಯದಿಂದ ಓದಿರೋದು ಮರ್ತೋಗುತ್ತೆ, ಗಡಿಬಿಡಿ ಆಗ್ತಾರೆ, ಬೆವರ್ತಾರೆ. ಆ ಭಯವನ್ನು ಬಿಡಿ, ಚೆನ್ನಾಗಿ ಓದಿ, ಅದಾದಮೇಲೆ ಭಯ ಬಿಟ್ಬಿಡಿ, ಆದಂಗಾಲಿ ಅನ್ನೋ ಒಂದಿದು. ಮತ್ತು ಕಾನ್ಫಿಡೆನ್ಸ್ ಇರಲಿ, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಪೇರೆಂಟ್ಸ್ಗಳು ಅಷ್ಟೇ, ವಾರ್ನ್ ಮಾಡಿ ಕಳಿಸೋದು ಎಕ್ಸಾಮ್ಗೆ, ನೀನು ಇಷ್ಟೇ ಮಾಡಬೇಕು ಹಿಂಗೆ ಅಂತ ಭಯ ಹುಟ್ಟಿಸ್ಬೇಡಿ.
ಓದೋದು ಓದ್ತಾರೆ ಅವರು, ನೀವು ಅಬ್ಸರ್ವ್ ಕಾಣ್ದಂಗೆ ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಆಮೇಲೆ ಮಗ ಆದಂಗೆ ಆಗಲಿ ಅಂತ ಹೇಳ್ಬೇಕು. ಎಕ್ಸಾಮ್ ಆದಮೇಲೂ ಅಷ್ಟೇ, ಎಕ್ಸಾಮ್ ಹೆಂಗಿದ್ರೂ ಬರೀರ್ತಾನೆ, ನೀವು ರಿಸಲ್ಟ್ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಆ ಹುಡುಗರಿಗೆ ನೀನು ಫೇಲ್ ಆಗಿಬಿಟ್ರೆ ಹಿಂಗೆ ಹಾಗೆ ಹೀಗೆ ಅಂತ ಎದುರಿಸ್ಬಾರ್ದು, ಮತ್ತು ಅವ್ರಿಗಿಂತ ಸ್ಕೋರ್ ನೀವು ಜಾಸ್ತಿ ತೆಗಿಬೇಕು. ಈ ಥರ ಒಂದು ಮಾತುಗಳನ್ನು ಹೇಳಿ ಅವ್ರು ಭಯ ಪಡಿಸಿ, ಇವತ್ತು ನೀವು ನೋಡಿರ್ಬೋದು ಪೇಪರ್ಗಳಲ್ಲಿ ಎಕ್ಸಾಮ್ ರಿಸಲ್ಟ್ ಆದ ಅನೌನ್ಸ್ ಆದ ಮಾರನೆಗೆ ಏನೇನಾಗುತ್ತೆ ಅಂತ. ಆ ಥರ ಎಲ್ಲ ಅನಾಹುತಗಳಾಗಕ್ಕೆ ಅವಕಾಶ ಮಾಡಿಕೊಟ್ಬಿಡಿ. ಇನ್ನು ಮುಂದಿನ ಭಾಗದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದ್ರ ಬಗ್ಗೆ ನಾನು ಇದನ್ನು ಮಾಡ್ತೀನಿ. ದಯವಿಟ್ಟು ಓದಿ, ಏಕೆಂದರೆ ಈಗ ನೀವು ಓದೋ ಏಜು, ಈಗ ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗ್ಬೋದು. IAS ಆಗ್ಬೋದು, IPS ಆಗ್ಬೋದು, ಇನ್ನೂ ಒಳ್ಳೊಳ್ಳೆ ಹುದ್ದೆಲಿರ್ಬೋದು, ಆಗ್ಬೋದು. ಬಟ್ ನಾವುಗಳಾಗಕ್ಕಾಗಲ್ಲ, ಏಕೆಂದರೆ ಓದೋ ಏಜಲ್ಲೇ ಓದಬೇಕು. ಅದೇ ನೀವು ಮದುವೆ ಆದಮೇಲೆ ಇಲ್ಲಾಂದ್ರೆ ಓದು ನಿಲ್ಲಿಸಿ ಮುಂದೆ ಕೆಲ್ಸಕ್ಕೆ ಹೋದ್ಮೇಲೆ ನಾನು ಹಿಂಗಾಗಬೇಕಾಗಿತ್ತು ಹಂಗಾಗಿ ವೇಸ್ಟು. ಒಂದು ಮನಸ್ಸಿಂದ ಹಿಡಿದು ಇವಾಗ ಕರೆಕ್ಟಾಗಿ ನೀವು ಓದಿ ಮಾಡಿ ನೀವೇನು ಅಂದ್ಕೊಂಡಿರ್ತೀರೋ ಅದು ಸಕ್ಸಸ್ ಆಗುತ್ತೆ. ಈ ಒಂದು ನನ್ನ ವೀಡಿಯೋಯಿಂದ ಅಟ್ಲೀಸ್ಟ್ ಎಲ್ರಿಗೂ ಅನುಕೂಲ ಆಗಿಲ್ಲ ಅಂದರೆ ಯಾರು ಒಂದು ಇಬ್ಬರು ಮೂರು ಜನಕ್ಕೆ ಹಾಕಿದ್ರು ನನಗೊಂದು ಸಮಾಧಾನ ಅಂತ ಹೇಳ್ತಾ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಇದು ಮಾಡ್ತೀನಿ. ಈ ಓದೋದ್ರ ಬಗ್ಗೆನೇ ಮುಂದಿನ ಎಪಿಸೋಡಲ್ಲಿ ಇನ್ನು ಸ್ವಲ್ಪ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು, ನಮಸ್ತೆ.